ಅವ್ರು ಹೇಳಿದಾರೆ, ಅವ್ರು ಹೇಳಿದ್ಕೊಂಡಿದೀನಿ.
ನನ್ ತಲೆ ಆಪಾದ್ರೆ ಮೊದಲ ಸರಿ ಇಲ್ಲ. ಯಾರ ಗಂಡ ಮಕ್ಕಳಾಗಿದ್ರೆ ಇತ್ತ.
ಏನ್ ಮೋಸ ಗುರು ಇವ್ರದ್ದು.
ಯಾರ್ಗೋ ಹೇಳ್ತಾ ಇದ್ದೆ ನಾಚಿಕೆ ಆಗಲ್ವಾ ಅಂತ?
BiggBoss Kannada ಸೀಸನ್ ಹನ್ನೊಂದರಲ್ಲಿ ರಜತ್ ಅವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ರು. ಅವರು ಎಲ್ಲರ ಗಮನ ಸೆಳೆಯುವ ಪ್ರಯತ್ನ ಮಾಡ್ತಿದ್ದಾರೆ. ಅವರ ಆಟ ಆರಂಭದಲ್ಲಿಯೇ ಜೋರಾಗಿತ್ತು. ಆದರೆ ಈಗ ತಮ್ಮನ್ನ ಬಿಟ್ಟರೆ ಯಾರೂ ಇಲ್ಲ ಎಂಬುದು ಕಾಣಿಸುತ್ತಿದೆ. ಈ ಕಾರಣಕ್ಕೆ ಅವರಿಗೆ ದುರಹಂಕಾರ ಬಂದಿದೆ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಇದರ ಪರಿಣಾಮವಾಗಿ ಅವರ ತಂಡ ಮೂರಕ್ಕೆ ಮೂರು ಟಾಸ್ಕ್ನಲ್ಲೂ ಸೋಲು ಕಂಡಿದೆ. BiggBoss Kannada ಸೀಸನ್ ಹನ್ನೊಂದರಲ್ಲಿ ಐವತ್ತು ದಿನಗಳ ಬಳಿಕ ರಜತ್ ಅವರು ವೈಲ್ಡ್ ಕಾರ್ಡ್ ಮೂಲಕ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಅವರು ಉತ್ತಮ ಆಟ ಪ್ರದರ್ಶನ ಕೊಡಲು ಆರಂಭಿಸಿದ್ರು. ಟಾಸ್ಕ್ಗಳಲ್ಲಿ ಉತ್ತಮವಾಗಿ ಆಟ ಆಡಿ ಮೆಚ್ಚುಗೆ ಪಡೆದವರು. ಆದರೆ ಇತ್ತೀಚೆಗೆ ಏಕೋ ಅವರು ಮದ ಏರಿದ ಆನೆಯಂತೆ ಆಗಿದ್ದಾರೆ. ಅವರಿಗೆ ದುರಹಂಕಾರ ಬಂದಿದೆ ಎಂದು ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ರಜತ್ ಆರಂಭದಲ್ಲಿ ಗೌತಮಿಯವರನ್ನ ಟಾರ್ಗೆಟ್ ಮಾಡಿ ಜಗಳ ಆಡಿದ್ರು. ಇಡೀ ಮನೆ ಸ್ವಚ್ಛತೆ ಮಾಡುವ ಟಾಸ್ಕ್ನಲ್ಲಿ ಬ್ಯುಸಿ ಆದ್ರೆ ರಜತ್ ಮಾತ್ರ ಕಾಲ್ ಮೇಲೆ ಕಾಲ್ ಹಾಕಿಕೊಂಡು ಕುಳಿತಿದ್ರು. ಈ ಕಾರಣಕ್ಕೆ ಅವರು ಮನೆಯವರಿಂದ ಸಾಕಷ್ಟು ಟೀಕೆ ಅನುಭವಿಸಬೇಕಾಯ್ತು. ಇಷ್ಟಕ್ಕೆ ನಿಂತಿಲ್ಲ, ಅವರು ಚೈತ್ರ ಅವರನ್ನ ತಳ್ಳಾಡಿದ್ರು. ಇದು ಕೂಡ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ರಜತ್ಗೆ ಸುದೀಪ್ ಅವರು ಕಳೆದ ವೀಕೆಂಡಲ್ಲಿ ಪಾಠ ಮಾಡಿದ್ರು. ತಳ್ಳಾಟ ಬೇಡ ಎಂದು ಎಚ್ಚರಿಕೆ ನೀಡಿದ್ರು. ಆದಾಗ್ಯೂ ಅದನ್ನ ಅವರು ಮುಂದುವರಿಸಿದ್ದಾರೆ. ಗೌತಮಿ ಮತ್ತು ಚೈತ್ರ ಜೊತೆಗಿನ ಜಗಳಗಳು ಮತ್ತು ಸುದೀಪ್ ಅವರ ಎಚ್ಚರಿಕೆಯ ಹೊರತಾಗಿಯೂ ಅವರ ವರ್ತನೆ ಬದಲಾಗಿಲ್ಲ. ರಜತ್ ಒಂದು ತಂಡದ ನಾಯಕನಾಗಿದ್ರೆ Trivikram ಅವರು ಮತ್ತೊಂದು ತಂಡದ ನಾಯಕರಾಗಿದ್ದಾರೆ. ರಜತ್ ತಂಡ ಆಡಿದ ಮೂರು ಟಾಸ್ಕ್ನಲ್ಲಿ ಮೂರಕ್ಕೂ ಮೂರು ಟಾಸ್ಕ್ಗಳಲ್ಲಿ ಸೋತಿದೆ. ಇದು ರಜತ್ ದುರಹಂಕಾರಕ್ಕೆ ಸಿಕ್ಕ ಪ್ರತಿಫಲ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಅವರು ಸೋಲಿನ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಹಗೆ ತೀರಿಸಿಕೊಳ್ಳಬೇಕು ಎಂಬ ಆಲೋಚನೆ ಮಾಡ್ತಿದ್ದಾರೆ ಅಂತ ಇನ್ನೂ ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು BiggBoss ಮನೆಯಲ್ಲಿ ಹನುಮಂತ ಅವರು ಆಟದಲ್ಲಿ ಸಾಕಷ್ಟು ಗಮನ ಸೆಳೆದಿದ್ರು. ಅವರ ಆಟ ಅನೇಕರಿಗೆ ಇಷ್ಟ ಆಗ್ತಿದೆ. ಮನೆಯಲ್ಲಿ ಪೆದ್ದನಂತೆ ಕಂಡ್ರೂ ಅವರು ದೊಡ್ಡ ಮನೆಯಲ್ಲಿ ಇರುವ ರೀತಿ ಅತಿ ಬುದ್ಧಿವಂತರಲ್ಲಿ ಒಬ್ಬರು. ಇದನ್ನ ಸುದೀಪ್ ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ರಜತ್ ಮತ್ತು ಚೈತ್ರ ನಡುವಿನ ಜಗಳದ ಸಮಯದಲ್ಲಿ ಹನುಮಂತ ನಗುತ್ತಿದ್ದುದನ್ನ ಗಮನಿಸಿ ಗೌತಮಿಯವರು ಪ್ರಶ್ನಿಸಿದ್ದಾರೆ. ಇದಕ್ಕೆ hanumanthu ಕೂಡ ತಮ್ಮ ನಡವಳಿಕೆಗೆ ಕ್ಷಮೆಯನ್ನ ಕೇಳಿದ್ದಾರೆ. ಇನ್ನು BiggBoss ಮನೆಯಲ್ಲಿ ಪ್ರತಿ ಟಾಸ್ಕ್ ಆಡ್ಬೇಕಾದ್ರೆ ಜಗಳ ನಡೀತಾನೆ ಇದೆ. ಈ ಹಿಂದೆ ಹಲವು ಬಾರಿ ಟಾಸ್ಕ್ ಮಧ್ಯೆ ಜೋರಾಗಿ ಕಿರಿಕಾಗಿ ಟಾಸ್ಕ್ ರದ್ದಾಗಿದ್ದು ಇದೆ. ಈಗ ಅಂತಹದ್ದೇ ಸನ್ನಿವೇಶ ಎದುರಾಗಿದೆ. ಟಾಸ್ಕ್ ನಡಿಬೇಕಾದ್ರೆ ಉಸ್ತುವಾರಿ ಮಾಡಿದ ಚೈತ್ರ ಮೇಲೆ hanumanthu ಅವರು ಗರಂ ಆಗಿದ್ದಾರೆ. ಇವರೆಲ್ಲರ ಮಿತಿಮೀರಿದ ವರ್ತನೆಯಿಂದ BiggBoss ಕೂಡ ಸಿಟ್ಟಾಗಿದ್ದಾರೆ. ಬಿಗ್ ಬಾಸ್ನಲ್ಲಿ ಟಾಸ್ಕ್ಗಳನ್ನ ರಚನೆ ಮಾಡುವಾಗ ಅದಕ್ಕೆ ತಂಡದವರು ಸಾಕಷ್ಟು ಶ್ರಮ ಹಾಕ್ತಿರ್ತಾರೆ. ಗೇಮ್ ರಚನೆಗೆ ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತದೆ. ಇದಕ್ಕೆ ಗೌರವ ಕೊಡದೆ ಇದ್ದಾಗ BiggBoss ಕೋಪಗೊಳ್ತಾರೆ. ಈಗಲೂ ಹಾಗೆಯೇ ಆಗಿದೆ.
ದೊಡ್ಡ ಮನೆಯಲ್ಲಿ ಆಡುವಾಗ ನಡೆದ ಈ ಕಿತ್ತಾಟದಿಂದ ದೊಡ್ಡ ಮನೆಯ ಟಾಸ್ಕ್ ರದ್ದಾಗಿ ಹೋಗಿದೆ. ಇದರಿಂದ ಎಲ್ಲರನ್ನೂ ನಾಮಿನೇಟ್ ಮಾಡುವ ಅಧಿಕಾರವನ್ನ bigboss ತೆಗೆದುಕೊಂಡರೆ ಎನ್ನುವ ಪ್ರಶ್ನೆ ಮೂಡಿದೆ.